ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ ಮನದ ಮಾತು jai motivational speaker ಕಾರ್ಯಕ್ರಮ ಅಂತ ಹೇಳ್ತಾ ಇವತ್ತು ಒಬ್ಬರು ಪ್ರಶ್ನೆ ಕೇಳಿದ್ದಾರೆ, ಅಂದರೆ ಕಮೆಂಟ್ ಮುಖಾಂತರ ಪ್ರಶ್ನೆ ಕೇಳಿದ್ದಾರೆ. ಏನು ಅಂತ ಹೇಳಿದ್ರೆ, ಫ್ಯಾಮಿಲಿ ರಿಲೇಷನ್ಶಿಪ್ನಲ್ಲಿ ಮದುವೆ ಆಗೋದು ಸರಿನಾ ಅರ್ಥಪ್ಪ ಅಂತೇಳಿ. ನಿಮಗೇನು ಅನಿಸುತ್ತೆ ಈ ವಿಡಿಯೋ ನೋಡೋದ್ಮೇಲೆ ಕಮೆಂಟ್ ಮಾಡಿ. ನನ್ನ ವಿಡಿಯೋದಲ್ಲಿ ನನ್ನ ಅನಿಸಿಕೆ ಆ್ಯಂಡ್ ಟಿಪ್ಸ್ನ ನೀವು ಕೇಳ್ಕೊಂಡ್ಮೇಲೆ ಅದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಆ್ಯಂಡ್ ನಮ್ಮ ಕಾರ್ಯಕ್ರಮ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಒಂದು ಎರಡು ಮೂರು ವಿಚಾರನ ನಾನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಒಂದೇನೆಂದರೆ, ಯಾವುದೇ ರಿಲ್ ಯಾವುದೇ ರಿಲೇಷನ್ನಲ್ಲಿ ಮದುವೆ ಆದರೂ ಹೇಗೆ ಬದುಕಿದ್ದೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನೋಡಿ, ಇಲ್ಲಿ ಫ್ಯಾಮಿಲಿನಲ್ಲಿ ಮದುವೆ ಆಗ್ತಿರೋ, ದೂರದ ಸಂಬಂಧಿನಲ್ಲಿ ಮದುವೆ ಆಗ್ತಿರೋ, ಅಥವಾ ಪಕ್ಕದ ಮನೆಯವ್ರ ಮದುವೆ ಆಗ್ತಿರೋ, ಅವರು ನಿಮ್ಮ ಲವ್ ಆಗತ್ತೋ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮದುವೆ ಆದಮೇಲೆ ಹೇಗೆ ಬದುಕಿದ್ದೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಹೇಗೆ ಬದುಕ್ತಿದ್ದೀವಿ ನಾವು? ಜಗಳ ಮಾಡ್ಕೊಂಡು ಬದುಕ್ತಾ ಇದ್ದೀವಾ? ತುಂಬ ಅಂಡರ್ಸ್ಟ್ಯಾಂಡಿಂಗಲ್ಲಿ ಬದುಕ್ತಾ ಇದ್ದೀವಾ? ಆ ಬದುಕಲ್ಲಿ ನೆಮ್ಮದಿ ಇದೆಯಾ? ಹ್ಞೂ ನಾವು ಮದುವೆ ಅಂತ ಆದಮೇಲೆ ಮಕ್ಕಳಾಗಿದ್ದಾವೆ, ಆ ಮಕ್ಕಳಿಗೆ ನಾವು ತಂದೆ ತಾಯಿ ಥರ ಅನಿಸ್ಕೊ ಅನ್ ಅನ್ಸ್ಕೊಂಡಿದ್ದೀವಾ? ಒಳ್ಳೆ ತಂದೆ ತಾಯಿ ಆಗಿದ್ದೀವಾ? ಅಥವಾ ನಮಗೆ ತಂದೆ ತಾಯಿ ಇದ್ದಾರೆ, ಆ ತಂದೆ ತಾಯಿಗೆ ಅವ್ರ ಮುಂದೆ ನಾವು ಚೆನ್ನಾಗಿ ಬದುಕಿ ತೋರಿಸಿದೀವಾ? ಈ ಬದುಕು ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ನಾಲ್ಕು ದಿನ ಸಂತೆ ಇದು. ಇಲ್ಲಿ ಬಂದು ನಾವು ಏನು ಪರ್ಮನೆಂಟಾಗಿ ಉಳಿದು ಹೋಗಲ್ಲ. ಇಲ್ಲಿ ಕಿತ್ತಾಡ್ಕೊಂಡು ಹಂಗೆ ಮಾಡಿ ಹಿಂಗೆ ಮಾಡಿ ಯಾವುದೋ ಮೋಹದ ಜಗತ್ತಲ್ಲಿ ಯಾವ್ಯಾವುದ್ರ ಮೇಲೇನೋ ಆಸೆ ಇಟ್ಕೊಂಡು ಇಲ್ಲಿ ಇಲ್ಲದೇ ಇರೋದ್ರ ಮೇಲೆ ಜಗಳ ಆಡೋದು ಕೂಡ ಏನೂ ಇಲ್ಲ. ಇಲ್ಲಿ ಅರ್ಥ ಮಾಡ್ಕೊಂಡು ಬದುಕೋದು ತುಂಬ ಮುಖ್ಯ ಇರುತ್ತೆ. ರಿಯಾಲಿಟಿನಲ್ಲಿ ಬದುಕೋದು ತುಂಬ ಮುಖ್ಯ ಇರುತ್ತೆ. ಏನು ಬದುಕಿದು? ಹಾಂ, ಎಷ್ಟು ದಿನ ಇರೋಕ್ಕೆ ಸಾಧ್ಯ ಇದೆ? ಯಾಕೆ ಕಿತ್ತಾಡಬೇಕು ನಾವು? ಕಿತ್ತಾಡೋಕ್ಕಾದ್ರೂ ಏನಿದೆ? ಎಷ್ಟೋ ಜನ ಸಂಸಾರದಲ್ಲಿ ಈಗೋ ಇಟ್ಕೊಂಡು ಬದುಕ್ತಾರೆ, ನಾನು ಯಾಕೆ ಸೋಲ್ಬೇಕು ನಿಮ್ಗಳ ಮಧ್ಯೆ ಅಂತೇಳಿ. ಸೋಲೋದ್ರಿಂದ ಏನೂ ಕಳ್ಕೊಳ್ಳಲ್ಲ ಇಲ್ಲಿ. ಯಾರಿಗೆ ಸೋಲ್ತೀರಿ ನೀವು? ಇನ್ನು ಹೊರಗಡೆ ಇರ್ತಕ್ಕಂಥ ಯಾರೋ ನಿಮ್ಮ ಅಪೋಸಿಟ್ ಶತ್ರು ಒಟ್ಟಿಗೆ ಏನು ಸೋಲ್ತಾ ಇಲ್ವಲ್ಲ, ಪ್ರೀತಿ ಮಾಡಿದವರೊಟ್ಟಿಗೆ. ಅದು ಏನಕ್ಕೆ ನೀವು ತಪ್ಪು ಮಾಡಿದಾಗ ಸೋಲ್ ಸೋತ್ಕೊಂಡು ಹೋಗಿ, ತಪ್ಪೇ ಮಾಡಿಲ್ಲ ಅಂದಾಗೂ ಕೂಡ ಕೆಲವೊಂದು ಸಿಚುವೇಶನ್ ಸೋಲ್ರಿ, ಏನಾಗಲ್ಲ. ಈಗ ನಿಮ್ಮ ಹೆಂಡ್ತಿ ಕೋಪ ಬಂದಿರುತ್ತೆ, ಗಂಡ ಆದಂತೂ ಆ ಟೈಮಲ್ಲಿ ಮಾತಾಡಬೇಡಿ, ಅಥವಾ ಗಂಡನಿಗೆ ಕೋಪ ಬಂದಾಗ ಹೆಂಡ್ತಿನೂ ಮಾತಾಡೋಕೆ ಹೋಗಬೇಡಿ. ಅದೇ ಹೇಳೋದು, ಇಲ್ಲಿ ಮದುವೆ ಯಾರಿಗಾಗ್ತೀವಿ ಅನ್ನೋದು ಮುಖ್ಯ ಇಲ್ಲ. ಅಂದರೆ ಸರಿ, ಯಾವ ವಯಸ್ಸಿನವ್ರಿಗೆ ಅಂದರೆ ಲೈಕ್ ನಾನು ಹೇಳುವಂಥದ್ದು, ಈಗ ನಾವು ಮದುವೆ ಆಗ್ತೀವಿ, ರಿಲೇಷನಲ್ಲಿ ಆಗ್ತೀವಾ ಅಥವಾ ಇನ್ನೊಂದು ಯಾವುದೋ ಜಾತಿನಲ್ಲಿ ಆಗ್ತೀವಾ ಅಥವಾ ಇನ್ನೊಂದು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಮದುವೆ ಆಗಿದ್ರ ಉದ್ದೇಶಕ್ಕೆ ನಾವು ನ್ಯಾಯ ಕೊಡಬೇಕಾಗತ್ತೆ, ರೈಟ್? ಆ ಉದ್ದೇಶಕ್ಕೆ ನ್ಯಾಯ ಕೊಟ್ಟಿಲ್ಲ ಅಂದರೆ ಮದುವೆ ಆಗೋದಕ್ಕಿಂತ ಸಿಂಗಲ್ ಆಗಿರೋದು ಎಷ್ಟೋ ಬೆಸ್ಟು ಅಂತ ಅನ್ಸೋಗ್ಬಿಡುತ್ತೆ. ಅದಕ್ಕೇ ಫಸ್ಟ್ ಪಾಯಿಂಟ್, ಯಾವುದೇ ರಿಲೇಷನ್ ಮದುವೆ ಆದರೂ ಕೂಡ ಹೇಗೆ ಬದುಕ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಅಂತ ಹೇಳಿದ್ದು ನಾನು, ಓಕೆನಾ? ನಿಮ್ಮ ಬದುಕು ನೋಡಿ ನಾಲ್ಕು ಜನಕ್ಕೆ ಇನ್ ಇನ್ಸ್ಪೈರ್ ಆಗಬೇಕು. ಅಟ್ಲೀಸ್ಟ್ ನಾಲ್ಕು ಜನಕ್ಕೆ ಇನ್ಸ್ಪೈರ್ ಆಗದೆ ಹೋದರೂ ಪರವಾಗಿಲ್ಲ, ನಿಮಗೆ ಸ್ಯಾಟಿಸ್ಫೈಡ್ ಇರಬೇಕು. ಪರವಾಗಿಲ್ಲಪ್ಪ, ಮದುವೆ ಆಗಿದ್ದೀವಿ, ಒಂದು ನೆಮ್ಮದಿ ಇದೆ ನಮ್ಮ ಲೈಫಲ್ಲಿ, ಒಂದೇ ಹೊತ್ತು ಊಟ ಮಾಡ್ತಿದ್ದೀವಿ, ಹೆಂಡ್ತಿ ನನ್ನನ್ನು ಅರ್ಥ ಮಾಡ್ಕೋತಾಳೆ, ನನ್ನ ಕಷ್ಟಕ್ಕೆ ಸ್ಪಂದನೆ ಮಾಡ್ತಾಳೆ, ನಾನು ಹೆಂಡ್ತಿಗೆ ಸ್ಪಂದನೆ ಮಾಡಬೇಕು, ಅವ್ರ ಕಷ್ಟಕ್ಕೆ ನಾನು ಅವ್ರ ಭಾವನೆ ಭಾವನೆಗೆ ಸ್ಪಂದನೆ ಮಾಡಬೇಕು, ಇದು ಇರಬೇಕಾಗತ್ತೆ. ದಿನಾ ಕಿತ್ತಾಡೋದ್ರಲ್ಲಿ ಏನು ಸಿಗುತ್ತೆ?
ಹ್ಞೂ ನನ್ನ ಪ್ರಶ್ನೆ ಅಷ್ಟೇ. ಕಿತ್ತಾಡೋದ್ರಲ್ಲಿ ಏನೂ ಇಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಅದೇ ಪ್ರೀತಿಯಿಂದ ಮಾತಾಡ್ಕೊಂಡೋಗಿ ಇನ್ನಷ್ಟು ಚೆನ್ನಾಗಿರ್ತೀರಿ. ಕಿತ್ತಾಡ್ಕೊಂಡು ಮಾತಾಡೋದ್ರೆ ನಿಮ್ಮ ನೆಮ್ಮದಿ ನೀವೇ ಹಾಳು ಮಾಡ್ಕೊಳ್ತೀರಿ, ಮಕ್ಕಳು ಅನಾಥರ ಆಗ್ತಾರೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಪ್ರೀತಿ ಮತ್ತು ನೆಮ್ಮದಿ ಮುಖ್ಯ ತುಂಬ ಆಗುತ್ತೆ ಲೈಫಲ್ಲಿ. ನೋಡಿ, ನಾವೆಲ್ಲ ಫೈನಲಿ ನೀವೇನೇ ಕೋಟಿ ಮಾಡಿ, ಎಷ್ಟೇ ದುಡ್ಡಿರಲಿ ಮಾತ್ರ ಏನೇ ಇರಲಿ, ಈಗ ನೋಡಿ ಮನೆಯಲ್ಲಿ ಒಂದು ಕ್ವಿಂಟಲ್ ಅಕ್ಕಿ ಇದೆ ಅಂದ್ಕೊಳ್ಳೋಣ, ನಾವು ತಿನ್ನೋದೆಷ್ಟು? ಒಂದು ಇಡೀ ಅಷ್ಟೇ, ಒಂದು ಇಡೀ ಅಕ್ಕಿ ಅಷ್ಟೇ ತಿನ್ನೋಕ್ಕೆ ಸಾಧ್ಯ ಇದೆ. ಏ ಒಂದು ಕ್ವಿಂಟಲ್ ಇದೆ ಎಲ್ಲ ತಿನ್ನೋಕ್ಕಾಗಲ್ಲ. ಇಷ್ಟೇ ಆಸ್ತಿ ಸಂಪಾದನೆ ಇರಲಿ, ಬೆಳೆ ಧಾನ್ಯಗಳಿರಲಿ, ಸಂಪತ್ತಿರಲಿ, ಪ್ರೀತಿ ಮತ್ತು ನೆಮ್ಮದಿ ಇಲ್ಲ ಅಂದರೆ ಬದುಕು ಸ್ಮಶಾನದ ಹಾಗಿರುತ್ತೆ. ಪ್ರೀತಿ ಮತ್ತು ನೆಮ್ಮದಿ ತುಂಬ ಮುಖ್ಯ ಆಗತ್ತೆ ಲೈಫಲ್ಲಿ. ಅದಕ್ಕೆ ಅದೆಲ್ಲಿ ಕಾಶಿಗೆ ಹೋದರೆ ಸಿಗತ್ತಾ, ದೇವಸ್ಥಾನಕ್ಕೆ ಹೋದರೆ ಹೋಗೋ ಸಿಗತ್ತಾ? ಹೊರಗಡೆಯಿಂದ ಬರುವಂಥ ಪ್ರೀತಿ ಮತ್ತು ನೆಮ್ಮದಿ ತಾತ್ಕಾಲಿಕ. ಅದು ನಿಮ್ಮಲ್ಲಿ ನೀವು ಆ ಭಾವನೆಗಳನ್ನು ಬೆಳೆಸ್ಕೊಬೇಕು, ತೃಪ್ತಿಕರವಾಗಿರ್ತಕ್ಕಂಥ ಭಾವನೆಗಳನ್ನು ನಿಮ್ಮಲ್ಲಿ ಬೆಳೆಸ್ಕೊಬೇಕಾಗತ್ತೆ. ಏನು ಸಿಕ್ಕಿದೆಯೋ ಅದ್ರ ಮೇಲೆ ತೃಪ್ತಿ ಇರಲಿ, ಏನು ಸಿಗುತ್ತೋ ಅದ್ರ ಮೇಲೂ ತೃಪ್ತಿ ಇರಲಿ, ಆ್ಯಂಡ್ ನೆಮ್ಮದಿ ತಗೊಳ್ಳಿ. ನಿಮಗೆ ನೀವು ಸಾಂತ್ವನ ತಗೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಆ್ಯಂಡ್ ಥರ್ಡ್ ಪಾಯಿಂಟ್, ಹೊಂದಾಣಿಕೆ ಅದು ಮುಖ್ಯ ಆಗುತ್ತೆ. ಮೂರನೇದೇನೆಂದರೆ ಹೊಂದಾಣಿಕೆ ತುಂಬ ಮುಖ್ಯ ಆಗುತ್ತೆ. ಅದು ಯಾಕೆ ಹೊಂದಾಣಿಕೆ ಮಾಡ್ಕೊಳ್ಬೇಕಂದ್ರೆ, ನೀವೊಂದು ಸಂಸಾರ ಅನ್ನೋ ಜವಾಬ್ದಾರಿಲಿ ಬಂದಿದ್ದೀರಿ, ಕರೆಕ್ಟ್? ಅರ್ಧಾಗಿ ನಿಮ್ಮ ಪ್ರತಿ ಬದುಕಿನ ಕಷ್ಟ ಸುಖಗಳಲ್ಲಿ ಒಬ್ರಿಗೊಬ್ರು ಭಾಗಿಯಾಗಬೇಕು ಅಂತ ಒಂದು ಸಂಸಾರನ ಕಟ್ಕೊಂಡಿದ್ದೀರಿ. ಜೀವನಕ್ಕೊಂದು ಅರ್ಥ ಬೇಕು ಅಂತ ಸಂಸಾರನ ಮದುವೆ ಆಗಿದ್ದೀರಿ, ಕರೆಕ್ಟ್? ಅದಕ್ಕೆ ಹೊಂದಾಣಿಕೆ ತುಂಬ ಮುಖ್ಯ. ಈಗ ಎರಡು ಎತ್ತುಗಳನ್ನು ತಗೊಂಡು ನಾವು ಹೊಲದಲ್ಲಿ ಹೂಡ್ತೀವಿ, ಹೂಡು ಹೂಡೋದು ಅಂತ ಹೇಳ್ತಾರೆ. ಎರಡೂ ಎತ್ತುಗಳು ಕರೆಕ್ಟಾಗಿ ಸರಿಸಮನಾಗಿ ಹೋದರೆ ಅಲ್ಲಿ ಏನು ಸಾಲುಗಳನ್ನು ಹೊಡಿತಾರೆ ಅದು ನೀಟಾಗಿ ಬರುತ್ತೆ. ಒಂದು ಈ ಕಡೆಗೆ, ಇನ್ನೊಂದು ಯಾವ ಯಾವುದೋ ಒಂದು ಕಡೆಗೆ ಹೋದರೆ ಅಲ್ಲಿ ಏನು ಸಾಲುಗಳನ್ನು ಹೊಡಿಬೇಕು ಅದು ಹೋಗಲ್ಲ. ಹಾಗೆ ನಿಮ್ಮ ಸಂಸಾರದ ಬಂಡಿನಲ್ಲಿ ಹೊಂದಾಣಿಕೆ ತುಂಬ ಮುಖ್ಯ. ಇಬ್ಬರಲ್ಲಿ ಕಿತ್ತಾಡೋದ್ರಲ್ಲಿ ಏನೂ ಇಲ್ಲ. ಕಿತ್ತಾಡಿ ಎಷ್ಟು ವರ್ಷ, ಈಗ ಎಷ್ಟೋ ವರ್ಷ ನಮಗೆ ಮೂವತ್ತು, ಮೂವತ್ತೆರಡು, ಮೂವತ್ತೈದು, ನಲ್ವತ್ತಾಗಿದೆ ಅಂದ್ಕೊಳ್ಳೋಣ. ಕೆಲವರು ನಲ್ವತ್ತು ಐವತ್ತು ವರ್ಷದಲ್ಲೂ ಕಿತ್ತಾಡ್ತಾರೆ. ಇನ್ನೆಷ್ಟು ವರ್ಷ ಬದುಕೋಕಿರ್ತೀವಿ ನಾವು ಈ ಭೂಮಿ ಮೇಲೆ? ಕಿತ್ತಾಡ್ಕೊಂಡು ಏನು ಸಾಧನೆ ಮಾಡಬೇಕಾಗಿದೆ ನಮಗೆ? ಇದನ್ನು ಕೂತ್ಕೊಂಡು ಯೋಚನೆ ಮಾಡಿದಾಗ ಏನೂ ಇಲ್ಲಪ್ಪ ಈ ಜೀವನದಲ್ಲಿ ಚೆನ್ನಾಗಿರ್ಬೇಕನ್ನೋದು ಸತ್ಯ ಕಾಣುತ್ತೆ ಆವಾಗ ತಿಳುವಳಿಕೆ. ಸೊ ಸ ಯಾರು ಸಿಸ್ಟರ್ ಈ ಪ್ರಶ್ನೆ ಕೇಳಿದ್ದೀರಾ, ಫ್ಯಾಮಿಲಿ ರಿಲೇಷನಲ್ಲಿ ಮದುವೆ ಆಗೋದು ಸರಿನಾ? ನಿಮ್ಮ ಜೊತೆಗಿರ್ತಕ್ಕಂಥ ವ್ಯಕ್ತಿ ಯಾವ ರಿಲೇಷನ್ ಇದ್ರೂ ಪರವಾಗಿಲ್ಲ, ನಿಮ್ಮನ್ನು ಅರ್ಥ ಮಾಡ್ಕೊಂಡು ಬದುಕಿದ್ರೆ ಆ ಬದುಕು ಸ್ವರ್ಗ ಅನಿಸುತ್ತೆ. ಎಲ್ಲಿ ಫ್ಯಾಮಿಲಿ ರಿಲೇಷನ್ನು, ದೂರದ ಮದುವೆ, ಲವ್ವರು ಅದೇನು ಮ್ಯಾಟ್ರ್ ಆಗಲ್ಲ. ನಿಮ್ಮ ಜೊತೆಗಿರ್ತಕ್ಕಂಥ ವ್ಯಕ್ತಿ, ನೀವು ಅವ್ರ ಜೊತೆಗಿರ್ತಕ್ಕಂಥ ಬಾಂಡಿಂಗ್ ಮೇಲೆ ನಿಮ್ಮ ಬದುಕು ನಿಂತಿರುತ್ತೆ. I think ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಸಿಕ್ಕಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಹೊಸಬರಲ್ಲಿ ದಯವಿಟ್ಟು ಸಬ್ಸ್ಕ್ರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ.